ಸ್ನೇಹಿತರೆ, ಇವತ್ತು ಚಾರ್ವಾಕ ಮತ್ತು ಸುದ್ದಿ ಸಹ್ಯಾದ್ರಿ ಸುದ್ದಿವಾಹಿನಿ ಇವತ್ತು ಸಾಗರದ ಶಿವಮೊಗ್ಗ ರಸ್ತೆಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಯ ಬಳಿ ಬಂದಿದೆ. ಬರಲು ಕಾರಣ ಬಹಳ ಮುಖ್ಯವಾದಂತ ಒಂದು ರಸ್ತೆಗೆ ಇಲ್ಲಿ ಬೇಲಿ ಹಾಕಲಾಗಿದೆ. ಬೇಲಿ ಯಾಕೆ ಹಾಕಿದ್ರು ಅಂತಂದ್ರೆ, ಸಾಗರದ ನಗರಸಭೆಯವರ ಮೇಲೆ ಕೇಸನ್ನ ಹಾಕಿ ಈ ಒಂದು ಜಾಗದ ಮಾಲೀಕರು ಬೇಲಿ ಹಾಕಿದ್ದಾರೆ. ಆದರೆ ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹಲವಾರು ವರ್ಷಗಳಿಂದ ಈ ಇದೊಂದು ರಸ್ತೆ ರಸ್ತೆಯನ್ನ ಬಳಸಿಕೊಂಡು ಇಲ್ಲಿನ ನೂರಾರು ಆ, ನಾಗರಿಕರು, ಕುಟುಂಬದವರು, ಮನೆಗಳ ಮನೆಯವರು ಇಲ್ಲಿ ಇದನ್ನ ವಾಡಿಕೆಯಂತೆ ಬಳಸ್ತಾ ಇದ್ರು. ನಗರಸಭೆಯವರು ಇಲ್ಲಿ ಒಂದು ಆ, ಡಾಂಬರ್ ರಸ್ತೆಯನ್ನು ಕೂಡ ಆ, ಮಾಡಿದ್ದಾರೆ. ಆದರೆ ಆ, ನಗರಸಭೆಯವರ ನಿರ್ಲಕ್ಷ್ಯದ ಕಾರಣಕ್ಕಾಗಿ ಹಲವಾರು ವರ್ಷಗಳಿಂದ ಏನು ಬಳಕೆ ಮಾಡಿಕೊಂಡು ಬರ್ತಾ ಇದ್ರು ಜನ, ಅವರಿಗೆ ಇವತ್ತು ಈ ರಸ್ತೆ ಇಲ್ಲದಂತಾಗಿದೆ. ನಿಜವಾಗಲೂ ನಗರಸಭೆಯವರು ಏನ್ ಮಾಡಬೇಕಿತ್ತು ಅಂತಂದ್ರೆ, ಈ ರಸ್ತೆಯ ಮಾಲೀಕರ ಮಾಲೀಕರಿಗೆ ನೋಟಿಸ್ ಕೊಟ್ಟು ಅವರು ಈ ಒಂದು ಜಾಗವನ್ನ ಸ್ವಾಧೀನ ಮಾಡ್ಕೋಬೇಕಿತ್ತು. ಮತ್ತು ನಗರಸಭೆಗೆ ನಗರಸಭೆ ಏನು ತನ್ನನ್ನ ತನ್ನ ತನ್ನ ತನಗೆ ಕಾನೂನು ಸಲಹೆಗಾರನಾಗಿ ವಕೀಲರನ್ನ ನೇಮಿಸಿಕೊಂಡಿದೆ, ಆ ವಕೀಲರ ಮೂಲಕ ಅವರು ಸರಿಯಾದ ಸಲಹೆಯನ್ನ ಪಡಿಬೇಕಿತ್ತು, ನ್ಯಾಯಾಲಯದಲ್ಲಿ ಸರಿಯಾದಂತ ವಾದ ಮಂಡನೆ ಮಾಡಬೇಕಾಗಿತ್ತು. ಇಂಥ ಒಂದು ನಿರ್ಲಕ್ಷ್ಯವನ್ನ ನಗರಸಭೆ ಇವತ್ತು ಆ ಎಸಗಿದೆ. ನೋಡಿ, ಈಗಾಗಲೇ ಆ ಮಾ- ಒಂದು ಮಾಹಿತಿಯ ಪ್ರಕಾರ ಇದು ಬಹಳ ಅಗಲ ಅಗಲ ಮತ್ತು ಉದ್ದದ ಜಾಗವಾದ್ರಿಂದ ಸುಮಾರು ಒಂದೂವರೆ ಕೋಟಿ ಬೆಲೆ ಬಾಳುವ ಆ, ಬ- ಒಂದು ಆ, ನಿವೇಶನ ಇದು ಅಂತ ಮಾಹಿತಿ ಇದೆ. ಇದು ಇಂಥ ಒಂದು ಆ, ಜನರಿಗೆ ಬಳಕೆಯಾಗುವಂತ ಬಳಕೆಯ ರೋಡ್ ರೋಡ್ ಆಗಿರುವಂತ ಆಗ- ಆಗ- ಆಗಿದ್ದ ಆಗಿದ್ದನ್ನ ಇವತ್ತು ನಗರಸಭೆಯವರ ಆ, ದಿವ್ಯ ನಿರ್ಲಕ್ಷ್ಯದಿಂದ ಇದು ಇಂಥ ಒಂದು ಆ, ತಪ್ಪುಗಳು ಆಗಿದ್ದಾವೆ. ನಿಜಕ್ಕೂ ಈ ತರದ ಎಷ್ಟೋ ಆ ನಿವೇಶನಗಳು, ಜಾಗಗಳು ನಗರಸಭೆಯವರ ಆ, ನ- ನಿರ್ಲಕ್ಷ್ಯ, ಒಳ ಒಪ್ಪಂದ ಇದರಿಂದಾಗಿ ಆ, ಇದು- ಈ ತರ ಖಾಸಗಿಯವರ ಸ್ವತ್ತಾಗ್ತಾ ಇದೆ. ಮಾನ್ಯ ಶಾಸಕರು ಹಾಲಿ ಊರಿನಲ್ಲಿಲ್ಲ, ಅವರು ವಿದೇಶಕ್ಕೆ ಹೋಗಿದ್ದಾರೆ. ಅವರ ಗಮನಕ್ಕೆ ಇದು ಬಂದಿದೆಯೋ ಇಲ್ಲ ಗೊತ್ತಿಲ್ಲ. ಹಾಗೆ ಈ ಭಾಗದ ಕೌನ್ಸಿಲರ್ ಗಣಪತಿ ಮಂಡಗಲ್ಲಿ ಅವರು ಈ ಬಗ್ಗೆ ಏನ್ ಹೇಳ್ತಾರೆ, ಆ, ಅದು ಸಹ ಇನ್ನು ತಿ- ತಿಳಿಬೇಕಾಗಿದೆ. ಆ, ಕಮಿಷನರ್ ನಾಗಪ್ಪನವರಿಗೆ ಆ, ನಮ್ಮ ಸುದ್ದಿವಾಹಿನಿ ಪ್ರಶ್ನೆ ಮಾಡಿದಾಗ, ಇಲ್ಲ, ಅವರು ನ್ಯಾಯಾಲಯದ ಮೂಲಕ ಆದೇಶ ತೆಗೆದುಕೊಂಡು ಬಂದು ಬೇಲಿ ಹಾಕಿದ್ದಾರೆ. ನಾವು ಮುಂದಿನ ಆ, ನಗರಸಭೆಯ ಚ- ಸಭೆಯಲ್ಲಿ ಇದನ್ನ ನಾವು ಮೀಟಿಂಗ್ ಅಲ್ಲಿ ಇಟ್ಟು ಸ್ವಾಧೀನ ಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಆ, ಹೇಳಿದ್ದಾರೆ. ಆದ್ರೆ ಇದು ಕೆಲ ಎಲ್ಲ ಆ, ಕೊಳ್ಳೆ ಹೊಡೆದ ಮೇಲೆ ದುಡ್ಡಿ ಬಾಗಿಲು ಹಾಕಿದ್ರು ಅಂತ ಹೇಳ್ತಾರಲ್ಲ, ಹಾಗೆ ಆ, ಆಗತ್ತೆ ಇದು ಅಂತ ನನಗೆ ಅನಿಸ್ತಾ ಇದೆ. ಈಗಾಗಲೇ ಇದು ನೀವು ನೋಡಿದಿರಿ, ಇದು ಆ, ಸ- ಶಿವಮೊಗ್ಗ ರಸ್ತೆಯ ಬಹಳ ಬಹುಮುಖ್ಯವಾದಂತ ಆ, ರಾಷ್ಟ್ರೀಯ ಹೆದ್ದಾರಿ ಇದು. ರಾಷ್ಟ್ರೀಯ ಹೆದ್ದಾರಿಯನ್ನ ಹೆದ್ದಾರಿ ಮುಖವಾಗಿರ್ತಕ್ಕಂತ ಇದೊಂದು ಜಾಗ ಇದು. ಆ, ಇಂತಹ ಜಾಗ ಬಹಳ ಮುಖ್ಯವಾಗಿ ಈ ಭಾಗದ ಜನರಿಗೆ ಬಳಕೆ ಆಗ್ತಾ ಆಗ್ತಾ ಇತ್ತು. ಇಲ್ಲಿ ಹಲವಾರು ಆ, ಕ- ಮನೆಗಳು, ಕು- ಕುಟುಂಬಗಳು ವಾಸವಾಗಿದ್ದಾವೆ. ಇಲ್ಲಿಂದ ನೇರವಾಗಿ ಹೋದ್ರೆ ಇಲ್ಲಿಂದ ನೇರವಾಗಿ ಹೋದ್ರೆ ವಿಜಯ ವಿಜಯನಗರ ಎಕ್ಸ್ಟೆನ್ಷನ್ಗೆ ಸಂಪರ್ಕ ಸಂಪರ್ಕ ಮಾಡುವಂತ ಸಂಪರ್ಕ ಸಂಪರ್ಕ ಮಾ- ಸಂಪರ್ಕ ಮಾಡುವಂತದ್ದು. ಮತ್ತು ಬಹಳ ಮುಖ್ಯವಾಗಿ ಇಲ್ಲಿ ಬಾಪಟ್ ಕಲ್ಯಾಣ ಮಂಟಪ ಇದೆ. ಕಲ್ಯಾಣ ಮಂಟಪ ಅಂತಂದ್ರೆ ಇಲ್ಲಿ ಒಂದ್- ಒಂದು ಟ್ರಸ್ಟ್ ತರ ಇವರು ಬಾ ಸಾಕಷ್ಟು ಆ, ಸಾಮಾಜಿಕ ಸೇವೆಯನ್ನು ಮಾಡುವಂತ ಒಂದು ಟ್ರಸ್ಟ್ ಟ್ರಸ್ಟ್ ಇವರು. ಹಲವಾರು ಕಾರ್ಯಕ್ರಮಗಳಿಗೆ ಉಚಿತವಾಗಿ ಈ ಒಂದು ಸಮುದಾಯ ಭವನವನ್ನ ಅವರು ಆ, ಕ- ಕೊಟ್ಟಿರುವುದು ಇತಿಹಾಸ ಇದೆ. ಆ, ಹಾಗೂ ಹಲವಾರು ಕಾರ್ಯ, ಮದುವೆಗಳು, ಹಬ್ಬ ಹರಿದಿನ ಎಲ್ಲ ಎಲ್ಲ ಇಲ್ಲಿ ನಡೆಯುವ ಸ- ಸಭೆಗಳು ಇಲ್ಲಿ ನಡೆಯ ನಡೀತಾವೆ. ಇಂಥ ಒಂದು ಅಪರೂಪದ ರಸ್ತೆಯನ್ನ ಆ, ಬ- ಅವರಿಗೆ ಬಿಟ್ಟುಕೊಟ್ಟಿದ್ದು ನಿಜಕ್ಕೂ ನಗರಸಭೆ ನಿರ್ಲಕ್ಷ್ಯ. ಇದನ್ನ ತಕ್ಷಣಕ್ಕೆ ಸಾರ್ವಜನಿಕರ ಉಪಯೋಗಕ್ಕೆ ಆ, ಬಿಟ್ಕೊಡ್ಬೇಕು. ಕಾನೂನು ಪ್ರಕಾರವಾಗಿ ಅವರಿಗೆ ಯಾವ ರೀತಿಯಲ್ಲಿ ಪರಿಹಾರ ಕೊಡಬೇಕು ಅನ್ನೋದನ್ನ ನೋಡಬೇಕು ಅಂತ ಆ, ಚಾರ್ವಾಕ ಸುದ್ದಿವಾಹಿನಿ ಮತ್ತು ಆ, ಸುದ್ದಿ ಸಹ್ಯಾದ್ರಿ ಸುದ್ದಿವಾಹಿನಿ ಆ, ಒತ್ತಾಯ ಮಾಡ್ತಿದೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಆ, ತಾಗಪ್ಪ ರಾಘವೇಂದ್ರ, ಸಂಪಾದಕರು, ಸುದ್ದಿ ಸಹ್ಯಾದ್ರಿ. ನಮಸ್ತೆ.